Hi, good morning, ನಮಸ್ತೆ, ಜೈ ಹಿಂದ್. ಮೀಶೋ ಅಲ್ಲಿ ಪಾರ್ಸೆಲ್ ಆರ್ಡರ್ ಮಾಡಿದ್ದೆ ಟೂ ಡೇಸ್ ಬ್ಯಾಕ್. ಇವಾಗಷ್ಟೇ ಬಂದಿದೆ. ಓಪನ್ ಮಾಡಿ ನೋಡೋಣ ಏನಂತ. ನಮ್ಮ ಅಮೋಘ್ ರಾಜ್ ಬಂದಿದ್ದಾನೆ. ಅಮೋಘ್, ಓಪನ್ ಮಾಡು ಪಾರ್ಸೆಲ್ ಏನಂತ ನೋಡೋಣ
ಸರಿ ಆಯಿತು.
ಅಂತ. ನಮ್ಮ ಅಮೋಘ್ ರಾಜ್ ಬಂದಿದ್ದಾನೆ. ಅಮೋಘ್, ಓಪನ್ ಮಾಡು ಪಾರ್ಸೆಲ್ ಏನಂತ ನೋಡೋಣ.
ಸರಿ ಆಯಿತು. ಹಾಯ್, ಇದು ಇದು ಜಾಗಟೆದು ಕೋಲ್ ಕೋಲ್ ನೆಕ್ಸ್ಟ್ ತೋರಿಸೋದು. ಇದು ನೋಡಿ jagate.
So ಇದು jagate ಮತ್ತು ಕೋಲು. ಇದರಲ್ಲಿ ಎಷ್ಟು ಬೆನಿಫಿಟ್ಸ್ ಇದೆ ಅಂದರೆ, ಮನೆಯಲ್ಲಿ ಇಡೋದ್ರಿಂದ ಪಾಸಿಟಿವ್ ಎನರ್ಜಿ ಬರುತ್ತೆ. ಎನಿ ನೆಗೆಟಿವ್ ಎನರ್ಜಿ ನಿಮ್ಮ ಮನೆಯಲ್ಲಿ ಇದ್ದರೆ ಅದೆಲ್ಲ ದೂರ ಆಗತ್ತೆ. ದಿವಸ ಎರಡು ಸತಿ jagate ಬಾರಿಸ್ಬೇಕು. ನನ್ನ ತಮ್ಮ ಬಾರಿಸಿ ತೋರಿಸ್ತಾನೆ ಒಂದ್ಸತಿ ನಿಮಗೆ. ಇದ್ರ ವೈಬ್ರೇಷನ್ಸ್ ಟೆಂಪಲಲ್ಲಿ ಎಷ್ಟು ಪಾಸಿಟಿವ್ ಎನರ್ಜಿ ತುಂಬತ್ತೆ ಅಂದರೆ, ಅದೇ ಥರ ನಮ್ಮ ಮನೆಯಲ್ಲಿ ಕೂಡ ತುಂಬ ಪಾಸಿಟಿವ್ ಎನರ್ಜಿ ತುಂಬತ್ತೆ. Body and soul, it will always keep our body and soul in a positive mindset. ನೋಡಿ, ಆ ಸೌಂಡ್ ಕೇಳಿದ ತಕ್ಷಣ ಎಷ್ಟು ಪಾಸಿಟಿವ್ ಫೀಲ್ ಆಗತ್ತೆ ಅಂದರೆ, ಡಿವೈನ್ ಪ್ಲೆಸೆಂಟ್, ಅಷ್ಟು ಚಂದ ಕೇಳಿಸುತ್ತೆ ಸೌಂಡು. ಎರಡು ಹೊತ್ತು ದಿವಸ ಮನೆಯಲ್ಲಿ ಈ ಸ ಇದನ್ನು ನುಡಿಸಿದ್ರೆ ಪಾಸಿಟಿವ್ ವೈಬ್ರೇಷನ್ಸ್ ಎಷ್ಟಿರುತ್ತೆ ನೋಡಿ. Hope you all like this. ನೀವು ಇದನ್ನು ಮೀಶೋ, ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲಿ ತಗೋಬೋದು. ಅಕಸ್ಮಾತ್ ನಿಮಗೆ ಲಿಂಕ್ ಸಿಕ್ಕಿಲ್ಲ ಅಂದರೆ ಕಾಮೆಂಟ್ ಮಾಡಿ, ನಾವು ಲಿಂಕ್ ಕಳಿಸ್ತೀವಿ. Create more positive vibes at your home. Jai Hind. Thank you.